ಶಿಕ್ಷಣ ಕ್ಷೇತ್ರ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ಸಲ್ಲಿಸಿದ ಗಣನೀಯ ಸೇವೆಯನ್ನ ಪರಿಗಣಿಸಿ ಹುಕ್ಕೇರಿಯ ಮಹಾವೀರ್ ಬ್ಯಾಂಕಿನ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರಿಗೆ ವಿಜಯ ಕರ್ನಾಟಕದಿಂದ ಕೊಡಮಾಡುವ ಅಚೀವರ್ಸ್ ಆಫ್ ಕರ್ನಾಟಕ ಅವಾರ್ಡ್ ನೀಡಿ ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಗೌರವಿಸಲಾಗಿತ್ತು. ಈ ಪ್ರಯುಕ್ತ ಹುಕ್ಕೇರಿ ತಾಲೂಕಿನ ಯರನಾಳ ಗ್ರಾಮದಲ್ಲಿ ಜೈನ್ ಸಮಾಜದ ವತಿಯಿಂದ ಶ್ರಾವಕ ಮತ್ತು ಶ್ರಾವಕಿಯರು ಹಾಗೂ ಯುವಕ ಮಂಡಳದ ವತಿಯಿಂದ ಶ್ರೀ ಮಹಾವೀರಣ್ಣ ನಿಲಜಗಿ ಅವರನ್ನ ಸತ್ಕರಿಸಲಾಯಿತು.
ಶ್ರೀ ಮಹಾವೀರಣ್ಣ ನಿಲಜಗಿ ಅವರಿಗೆ ಯರನಾಳ ಗ್ರಾಮಸ್ಥರಿಂದ ಸಣ್ಣ ಸತ್ಕಾರ.
ಈ ಸಂದರ್ಭದಲ್ಲಿ ಬಾಹುಬಲಿ ಹುಂಚಾಳೆ, ಅಮಿತ್ ವರ್ಧಮಾನೆ, ಗೊಮಟೇಶ್ ಚೌಗ್ಲಾ, ಭೂಷಣ್ ಲಟ್ಟೆ, ಕುಮಾರ್ ಕೊಲ್ಲಾಪುರೆ, ವಿನೋದ್ ಪಾಟೀಲ್, ಆದರ್ಶ್ ವರ್ಧಮಾನೆ, ಚೇತನ್ ವರ್ಧಮಾನೆ, ನಾಭಿರಾಜ್ ಭರಮಗೌಡರ್, ಸಾಗರ್ ಹುಂಚಾಳೆ, ರಾಜು ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.